ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಲ್ಲ? ನಾನು ಚೆನ್ನಾಗಿದ್ದೀನಿ. ಹೈ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome back to my channel Charu cooking vlogs. So ಇವಾಗಷ್ಟೇ ಪೂಜೆ ಎಲ್ಲ ಮುಗೀತು, ಟೈಮ್ ಸೆವೆನ್ ತರ್ಟಿ ಆಗೋಯ್ತು. ಸೊ ಇನ್ನೂ ಅಡುಗೆಗೆ ಏನೂ ರೆಡಿ ಮಾಡ್ಕೊಂಡಿಲ್ಲ. ಸೊ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿದ್ದೆ. ಸೊ ಅಷ್ಟೊಳಗೆ ಹಸ್ಬೆಂಡ್ ಬಂದರು. ಸೊ ಬಂದು ಬೀನ್ಸ್ ಕಾಳು ಮತ್ತು ಆಲೂಗೆಡ್ಡೆ ತರಿಸ್ಕೊಂಡೆ. ನುಗ್ಗೆಕಾಯಿ ತೊಗೊಂಡು ಬರೋಕ್ಕೆ ಕೇಳಿದ್ದೆ, ನುಗ್ಗೆಕಾಯಿ ಇರಲಿಲ್ವಂತೆ. ಸೊ ಹಂಗಾಗಿ ಬೀನ್ಸ್ ಮತ್ತು ಆಲೂಗೆಡ್ಡೆ ತೊಗೊಂಡು ಬಂದಿದ್ದಾರೆ. ಸೊ ಏನು ಮಾಡೋದು ಅಂತ ಇನ್ನೂ ಅಷ್ಟು ಐಡಿಯಾ ಇಲ್ಲ. ಸೊ ಏನಾದರೂ ಒಂದು ಮಾಡೋಣ, ಒಟ್ಟಿಗೆ ಖಾರ ರೂಪದಲ್ಲೇ ಹಾಗೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಾಂಬಾರ್ದು ಎಮ್ ಟಿ ಆರ್ ಸಾಂಬಾರು ಮಸಾಲೆ ತೊಗೊಂಡು ಬಂದಿದ್ದಾರೆ. ಸೊ ಹಾಗೆ ಏನಾದರೂ ಮಾಡೋಣ ಅಂತೇಳಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇದನ್ನು ಫಸ್ಟಿಗೆ ನಾನು ಎಲ್ಲನೂ ಹೆಚ್ಕೊತೀನಿ ಫಸ್ಟು. ಅದಾದ ನಂತರ ಒಂದು ವಿಷಲ್ ಮಾಡಿಸ್ಕೊಂಡು ಆಮೇಲೆ ಸಾಂಬಾರಿಗೆ ಕುದಿಯೋಕೆ ಇಟ್ಕೊತೀನಿ. ಸೊ ಒಂದು ಕಡೆ ರೈಸಿಗೆ ಇಟ್ಕೊಂಡ್ರೆ ಒಂದು ಕಡೆ ಸಾಂಬಾರಿಗೆ ಇಟ್ಕೊಂಡ್ರೆ ಆಗೋಗ್ಬಿಡುತ್ತೆ. ಸೊ ಕಾಫಿ ಎಲ್ಲ ಕುಟ್ಕೊಂಡು ಇವಾಗಷ್ಟೇ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಸುಮಾರು ಜನಕ್ಕೆ ಬ್ಯಾಚುಲರ್ಸ್ಗೆ ಸಾಂಬಾರು ಮಾಡೋದು ಹೇಗೆ ಅಂತ ಗೊತ್ತಿರೋದಿಲ್ಲ. ಸೊ ಖಾರ ರೂಪದಲ್ಲಿ ಹೇಗೆ ಮಾಡೋದು ಅಂತೇಳಿ. ಸೊ ಇದು ನನಗೂ ಗೊತ್ತಿರಲಿಲ್ಲ ಈ ಥರ ಮಾಡೋದು ಅಂತ. ಸೊ ನಮ್ಮ ಅಕ್ಕ ಒಬ್ಬರು ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವ್ರು ಯಾವುದೇ ಅಡುಗೆ ಆಗಿರ್ಬೋದು ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಅವ್ರು ಖಾರ ರೂಪದಲ್ಲೇ ಈ ಸಾಂಬಾರನ್ನ ಮಾಡ್ತಿದ್ರು, ತುಂಬಾ ಚೆನ್ನಾಗಿ ಮಾಡ್ತಿದ್ರು. ಸೊ ನಾನು ಯಾವ ಥರ ಮಾಡ್ತಾರಪ್ಪ ಅಂತ ಹೇಳಿ ನೋಡಿಕೊಂಡೆ ಅವ್ರ ಹತ್ರ. ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ ಈ ಸಾಂಬಾರನ್ನ, ನನಗಂತೂ ಇಷ್ಟ. ಸೊ ಹಂಗಾಗಿ ನಾನು ಕೂಡ ಮಾಡೋಣ, ಒಂದ್ಸಲಿ ಟ್ರೈ ಮಾಡೋಣ ಮನೆಯಲ್ಲಿ ಅಂತೇಳಿ ಮಾಡ್ಕೊತಿದ್ದೀನಿ. ಸೊ ಅವಾಗ ಒಂದ್ಸಲಿ ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇವಾಗ ಅರ್ಜೆಂಟಿಗೆ ಈಗ ಅದೇ ಆಗುತ್ತೆ ಅಂತೇಳಿ ಮಾಡ್ಕೊತಿದ್ದೀನಿ. ಸೊ
ಸೊ ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೊತಿದ್ದೀನಿ. ಕಾಳೆಲ್ಲ ಫಸ್ಟು ಬೀನ್ಸ್ ಕಾಳೆಲ್ಲ ಸುಲ್ಕೊಂಡು ಆಲೂಗಡ್ಡೆನ ಕಟ್ ಮಾಡ್ಕೊತೀನಿ. ಸೊ ಫಸ್ಟ್ ಇದನ್ನು ರೆಡಿ ಮಾಡ್ಕೊಂಡ್ಬಿಟ್ರೆ ನೆಕ್ಸ್ಟು ರೈಸ್ಗೆ ಇಟ್ಕೊಂಡ್ರೆ ಆಗುತ್ತೆ ಅಂತೇಳಿ ಇವಾಗ ಕಾಳನ್ನ ಬಿಡಿಸ್ಕೊತಿದ್ದೀನಿ. ಕಾಳಂತೂ ತುಂಬಾ ರೈಟ್ ಆಗಿಬಿಟ್ಟೈತೆ ಇವಾಗಂತೂ. ಬೀನ್ಸ್ ಕಾಳಂತೂ ಕೆ ಜಿ ಎಂಬತ್ತು ರೂಪಾಯಿ ಏನೋ ಆಗ್ಬಿಟ್ಟೈತೆ. ಸೊ ನಾನು ಒಂದು ಕಾಲು ಕೆ ಜಿ ತರಿಸ್ಕೊಂಡಿದ್ದೆ. ಸೊ ಇಬ್ಬರೇ ಅಲ್ವಾ ಸಾಕು, ಅದ್ರ ಜೊತೆಗೆ ಸ್ವಲ್ಪ ಬೇಳೆ ಹಾಕ್ಕೊಂಡು ಬಿಡೋಣ ಅಂತೇಳಿ. ಸೊ ಇವಾಗ ಅದನ್ನೇ ಮಾಡ್ಕೊತಿದ್ದೀನಿ. ಸೊ ಎಷ್ಟೊಂದು ಜನಕ್ಕೆ ಅಡುಗೆ ಮಾಡೋದಕ್ಕೇ ತುಂಬಾ ಬೇಜಾರಾಗುತ್ತೆ. ಸೊ ಅಂಥವರು ಈ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ನಿಮಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಇದನ್ನು ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿ ಇಟ್ಟು ಬಂದುಬಿಟ್ರೆ ಸ್ವಲ್ಪ ಖಾರ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಇದು ಮಸಾಲೆನ ಹುರ್ಕೊಂಡ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು.
ಬ್ಯಾಚುಲರ್ಸ್ ಇರ್ತಾರೆ, ಅದ್ರ ಜೊತೆಗೆ ಹೆಣ್ಮಕ್ಳಿಗೂ ಕೂಡ ಅಷ್ಟು ಅಡುಗೆ ಗೊತ್ತಿರೋದಿಲ್ಲ. ಸೊ ಏನು ಮಾಡೋದು ಅಂತೇಳಿ ಅಂಥವ್ರಿಗೆ, ಇಲ್ಲ ಕೆಲ್ಸಕ್ಕೆ ಹೋಗೋರು ಇರ್ಬೋದು, ಬಂದು ಅರ್ಜೆಂಟಿಗೆ ಏನು ಸಾಂಬಾರು ಮಾಡೋದಪ್ಪ ಅಂತ ತುಂಬ ಯೋಚನೆ ಮಾಡ್ತಾರೆ. ಅಥವಾ ಕೆಲ್ಸಕ್ಕೆ ಹೋಗುವಾಗ ಮಾಡೋದಕ್ಕೆ ಈ ರೆಸಿಪಿ ತುಂಬಾ ಬೇಗ ಅಂತ ಆಗುತ್ತೆ. ಈ ರೆಸಿಪಿ ತುಂಬಾ ಬೇಗ ಈಸಿಯಾಗಿ ಮಾಡ್ಕೊಬೋದು. ಸೊ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ಅದ್ರ ಜೊತೆಗೆ ಏನಪ್ಪ ಅಂತಂದರೆ, ನಾನು ಬೆಳಗ್ಗೆನೇ ಹೇಳ್ದಂಗೆ ಇಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, ನನಗೆ ತುಂಬಾ ಖುಷಿ ಆಗ್ತಿದೆ ಇಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತಿದ್ದೀರಲ್ಲ ಅಂತೇಳಿ. ಸೊ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟೊಂದೆಲ್ಲ ಸಬ್ಸ್ಕ್ರೈಬರ್ಸ್ ಸಿಗ್ತಾರೆ ಅಂತೇಳಿ.
ತುಂಬಾ ಖುಷಿ ಆಗ್ತಿದೆ ನನಗೊಂದು.
ಎಲ್ಲರಿಗೂ ತುಂಬಾ thanks ಇಷ್ಟೆಲ್ಲ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದಕ್ಕೆ. ಸೊ ಇದೇ ಥರ ನನ್ನ ವೀಡಿಯೋಸ್ಗಳನ್ನ ಎಲ್ಲೂ ಸ್ಕಿಪ್ ಮಾಡ್ದಲ್ಲಿ ಪೂರ್ತಿ ವೀಡಿಯೋಸ್ನ ನೋಡಿ, ನನಗಂತೂ ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದ. ಸೊ ಕಲ್ಪನೆ ಏನಕ್ಕಪ್ಪ ಅಳ್ತಿದ್ದಾಳೆ ಅಂತ ಅಂದ್ಕೊಂಡ್ರ, ಸೊ ವಿಡಿಯೋದಲ್ಲಿ ನೋಡಿ ಹಂಗೆ ಅಂದ್ಕೊಂಡಿರ್ತೀರ ಅಂತ ಅಂದ್ಕೊತೀನಿ. ಸೊ ಅದಕ್ಕೆ ನಾನು ಇಲ್ಲಿ <laughs> ಕ್ಲಾರಿಟಿ ಕೊಡ್ತೀನಿ. ನೀವೇ ನೋಡ್ದಂಗೆ ನಾನು ಇಲ್ಲಿ ಈರುಳ್ಳಿನ ಕಟ್ ಮಾಡ್ತಿದ್ದೆ ಅಲ್ವಾ. ಸೊ ಇದರಲ್ಲಿ ತುಂಬಾ ಖಾರ ಇತ್ತು, ಸೊ ಹಂಗಾಗಿ ಸ್ವಲ್ಪ ಕಣ್ಣೀರು ಬರ್ತಿತ್ತು, ಹಾಗೇ ಒಂದೆರಡು ಪಿಕ್ ತೆಗ್ದು ಹಾಕ್ಕೊಂಡೆ. ಸೊ ಇವಾಗ ಎಲ್ಲ ರೆಡಿಯಾಗಿದೆ ನೋಡಿ. ಇಲ್ಲಿ ನೀವು ಆಲೂಗಡ್ಡೆ ಮತ್ತು ಬೇಳೆ, ಅದ್ರ ಜೊತೆಗೆ ನಾನು ತಿಂಗ್ಳುಳ್ಳಿ ಕಾಳು ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ನೀಟಾಗಿ ತೊಳ್ಕೊತಿದ್ದೀನಿ. ಸೊ ಈರುಳ್ಳಿ ಮತ್ತು ಟೊಮೊಟೊನ ಎತ್ತಿಟ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಇದನ್ನು ಚೆನ್ನಾಗಿ ತೊಳ್ಕೊಂಡು ನಾನು ಇಲ್ಲಿ ಒಂದು ಕುಕ್ಕರ್ನ ತೊಗೊಂಡು ನಾನು ಈ ಕುಕ್ಕರ್ಗೆ ಆಲೂಗಡ್ಡೆ ಮತ್ತು ಬೇಳೆ, ಅದ್ರ ಜೊತೆಗೆ ತಿಂಗ್ಳುಳ್ಳಿ ಕಾಳು, ಟೊಮೊಟೊ ಮತ್ತು ಈರುಳ್ಳಿ ಇಷ್ಟನ್ನು ಹಾಕ್ಕೊತಿದ್ದೀನಿ. ಸೊ ಇದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಸೊ ಅರಿಶಿನ ನಿಮ್ಮ ಆಪ್ಷನಲ್ಲಿ ಇಲ್ಲಿ ಬೇಕಾದರೆ ಹಾಕೊಬೋದು, ಇಲ್ಲಾಂದರೆ ನಾವು ಮಸಾಲೆ ಎಲ್ಲ ಹುರ್ಕೊತೀವಲ್ಲ ಅದಕ್ಕೇ ಹಾಕೊಬೋದು. ಸೊ ಅದು ಆ ಥರ ಹಾಕೊಂಡ್ರೂ ಆಗುತ್ತೆ.
ಸೊ ಇವಾಗ ಅನ್ನಕ್ಕೆ ಮತ್ತು ಸಾಂಬಾರಿಗೆ ಎರಡಕ್ಕೂ ಇಟ್ಕೊಂಡೆ. ಇವಾಗ ಏನು ಖಾರ ಏನು ರುಬ್ಬೋದಿರ್ಲಿಲ್ವಲ್ಲ, ಸೊ ಹಂಗಾಗಿ ಆಮೇಲೆ ಸ್ವಲ್ಪ ಖಾರ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಸಾಂಬಾರು ಮಸಾಲೆ ಇಷ್ಟನ್ನು ಹಾಕ್ಕೊಂಡು ನಾವು ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಸೇರಿಸ್ಕೊಂಡು ಅದಾದ ನಂತರ ನಾವು ಒಗ್ಗರಣೆಗೆ ಹಾಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಸೊ ಇಷ್ಟೊಂದು ಲೇಟಾಗಿ ಹೋಗ್ಬಿಡ್ತು, ಟೈಮಲ್ಲೇ ಒಂಬತ್ತು ಕಾಲಾಗಿ ಹೋಗ್ಬಿಡ್ತು. ಸೊ ಇವ್ರು ಇವತ್ತು ಬೇಗನೆ ಬಂದಿದ್ದರು, ಇನ್ನು ಏಳು ಗಂಟೆ ಏಳುವರೆಗೆಲ್ಲ ಮನೆಗೆ ಬಂದರು. ಸೊ ಸಾಂಬಾರು ಮಾಡೋಕ್ಕೆ ಏನು ತರಕಾರಿ ಇರಲಿಲ್ಲ, ಸೊ ಅವ್ರು ಬರಲಿ ಅಂತೇಳಿ ನಾನು ಕಾಯ್ತಿದ್ದೆ. ಇಲ್ಲಾಂದರೆ ಇಷ್ಟೊಲ್ಲಿಗೆ ಸಾಂಬಾರೆಲ್ಲ ಮಾಡಿಬಿಡ್ತಿದ್ದೆ, ಇಲ್ಲ ಹಂಗಾಗಿ ಟೈಮ್ ಆಗೋಗ್ಬಿಡ್ತು. ಪಾಪು ಕೂಡ ಮಲ್ಗೋದೇ ಇಲ್ಲ, ಅವನು ನನಗೆ ತುಂಬಾ ಅಡಿಟ್ ಆಗ್ಬಿಟ್ಟವನೆ, ಯಾವಾಗಲೂ ಅಮ್ಮ ಇರಲೇಬೇಕು ಅವನಿಗೆ, ಬೇರೆ ಯಾರ ಜೊತೆನೂ ಇರೋದೇ ಇಲ್ಲ. ಸೊ ಹಂಗಾಗಿ ಸ್ವಲ್ಪ ಟೈಮ್ ಆಗಿಬಿಡ್ತು ಇವತ್ತು. ಸೊ ಇವಾಗ ಮಾಡ್ತಾಯಿದ್ದೀನಿ, ಅವ್ರು ಇನ್ನೂ ಬಂದಿಲ್ಲ, ಎಲ್ಲ ಹೋಗಿದ್ರು, ಏನೋ ಸ್ವಲ್ಪ ಕೆಲಸ ಇದೆ ಅಂತೇಳಿ ಹೊರಗಡೆ ಹೋಗಿದ್ರು. ಸೊ ಹಂಗಾಗಿ ನಾನು ಇವಾಗ ಇನ್ನೂ ಮಾಡ್ಕೊತಿದ್ದೀನಿ. ನಿಧಾನಕ್ಕೆ ಮಾಡಿದ್ರು ಏನೂ ತೊಂದರೆ ಇಲ್ಲ, ಯಾಕಂದರೆ <laughs> ಯಾರೂ ಕೇಳೋರಿಲ್ವಲ್ಲ. ಸೊ ಯಾವಾಗ ಬೇಕು ಅವಾಗ ಮಾಡ್ಕೊಂಡು ತಿನ್ಬೋದು. ಆದರೆ ನಮಗೆ ಸ್ವಲ್ಪ ಟೈಮಿಗೆ ಕರೆಕ್ಟಾಗಿ ತಿನ್ನಬೇಕು ಅನ್ನೋದು ಒಂದು ರೂಲ್ಸ್ ಅಷ್ಟೇ. ಸೊ ಸೊ ಪಲ್ಯ ಏನಾದರೂ ಮಾಡ್ಬೋದಿತ್ತು, ಬಟ್ ಟೈಮ್ ಆಗೋಗ್ಬಿಟ್ಟಿತ್ತು ಇವಾಗಲೇ. ಹಂಗಾಗಿ ನಾನು ಇದೇ ತರಕಾರಿ ಸಾಂಬಾರಲ್ವ, ಸೊ ಏನೋ ಒಂದು ಮೊಟ್ಟೆ ಏನಾದರೂ ತೊಗೊಂಡು ಬಂದರೆ ಆಮ್ಲೆಟ್ ಏನಾದರೂ ಮಾಡ್ಕೊತೀವಿ. ಸೊ ಏನಪ್ಪ ಅಂತಂದರೆ ಕು ಈ ಕುಕ್ಕರಲ್ಲಿ ಮಾಡುವಾಗ ನಂಗೆ ತುಂಬಾ ಭಯ ಆಗುತ್ತೆ, ಯಾಕಂದರೆ ಬೇರೆ ಕುಕ್ಕರ್ ಥರ ಅಲ್ಲ, ಇದೊಂದು ಸ್ವಲ್ಪ ಯಾಕೋ ಅವಾಗವಾಗ ಸ್ವಲ್ಪ ವಿಷಲ್ ಲೇಟಾಗಿ ಆಗ್ಬೋದು, ಅಥವಾ ಇಲ್ಲ ಅಂದರೆ ಸೈಡಿಂದ ಸ್ವಲ್ಪ ಹೊಗೆ ಬರೋ ಥರ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ ಬೆಲ್ಟ್ ಕೂಡ ಚೇಂಜ್ ಮಾಡಿದೆ. ಸೊ ಏನಾಗಿದೆ ಅಂತ ಗೊತ್ತಿಲ್ಲ, ಯಾರಾದರೂ ಬಂದರೆ ರೆಡಿ ಮಾಡಿಸ್ಕೊಬೇಕು. ಅಮ್ಮನ ಮನೇಲೂ ಕೂಡ ಹೀಗೆ ಮಾಡಿ ಮೂರು ಸಲ ಮನೆ ಊರಿಗೆ ಹೋಗಿದ್ನಲ್ವ, ಆವಾಗ ಮೂರು ಸಲ ಏನೋ ಹಾಗೇನೆ ಇಟ್ಬಿಟ್ಟಿದ್ದೆ. ನನಗೆ ಏನೋ ಆಗಿದೆಯೋ ಇಲ್ಲ ಕುಕ್ಕರಿಗೆ ಆಗಿದೆಯೋ ಗೊತ್ತಿಲ್ಲ, ಬಟ್ ನನಗೆ ಏನೋ ಆಗಿದೆ ಅಂತ ಅನ್ಕೊತೀನಿ. ಸೊ ಅದನ್ನು ಎರಡು ದಿನ ಇಟ್ಟಿದ್ದಾಗ, ಒಂದ್ಸಲ ಇಟ್ಟಿದ್ದಾಗ ಅದು ಸೈಡಲ್ಲಿ ಹೊಗೆ ಬರೋ ಹಂಗೆ ಆಗ್ತಿತ್ತು, ನಾನೇ ಇವಾಗ ಆಫ್ ಮಾಡಿಬಿಟ್ಟೆ. ಎರಡನೇ ದಿನ ಇಟ್ಟಾಗ ಸ್ವಲ್ಪ ಸೈಡಲ್ಲಿ ಹೊಗೆ ಬರೋಂಗೆ ಆಗ್ತಿತ್ತು, ಸೈಡಿಂದ ನೀರು ಬರ್ತಿತ್ತು, ಮತ್ತು ಸೈಡಲ್ಲಿ ಸ್ವಲ್ಪ ಹೊಗೆ ಬರ್ತಿತ್ತು. ಅದು ಬೆಲ್ಟ್ ಏನೋ ಆಗಿತ್ತು ಅಂತ ಅನಿಸುತ್ತೆ, ನಾನು ನೋಡಿರಲಿಲ್ಲ. ಹಾಕಿದ್ದೀನಿ, ಸ್ವಲ್ಪ ಸೈಡಿಂದ ಹೊಗೆ ಬರ್ತಿದೆ. ಅಮ್ಮ ಹೋಗ್ಬಿಟ್ಟು ಆಫ್ ಮಾಡಿ, ನಾನು ಹೋಗೋಷ್ಟ್ರೊಳಗೆ ಅಮ್ಮ ಹೋಗಿ ಆಫ್ ಮಾಡಿದರು. ಆಮೇಲೆ ಅಮ್ಮ ಏನು ಮಾಡಿದ್ದಾರೆ, ವಿಷಲ್ ತೆಗೆದು ಪಟ್ಟನಂಗೆ ಓಪನ್ ಮಾಡಿಬಿಟ್ಟಿದ್ದಾರೆ. ಸೊ ಅದು ಫುಲ್ ಬುಗ್ ಅಂತ ಎಲ್ಲ ಚೆಲ್ಲೋಗ್ಬಿಡ್ತು. ಸೊ ಅವತ್ತೊಂದ್ಸಲಿ ಬೈಸ್ಕೊಂಡೆ. ಅದಾದ ನಂತರ ಮತ್ತೆ ನೆಕ್ಸ್ಟ್ ಡೇ ನಾನೇ ರೈಸಿಗೆ ಇಟ್ಟಿದ್ದೆ. ಸೊ ಇನ್ನೇನು ವಿಷಲ್ ಆಗಬೇಕು, ಸೊ ಇದೇ ಥರ ಸೌಂಡ್ ಬರ್ತಿತ್ತು, ಇನ್ನೇನು ವಿಷಲ್ ಆಗುತ್ತೆ ಅಂತ ಅಂದ್ಕೊಂಡೆ. ಬಟ್ ವಿಷಲೇ ಆಗಲಿಲ್ಲ, ಭಡ್ ಅಂತ ಸೌಂಡ್ ಆಯಿತು. ನನ್ ನನಗೆ ಅಮ್ಮಂಗೆ ನನ್ನ ತಂಗಿಗೆಲ್ಲ ಫುಲ್ ಗಾಬರಿ, ಒಳಗಡೆ ಹೋಗೋಕ್ಕೇನೆ ತುಂಬಾ ಭಯ ಆಗ್ತಿದೆ, ಏನು ಮಾಡೋದಪ್ಪ ಅಂತ ಗೊತ್ತಾಗ್ತಿಲ್ಲ. ಆದರೂ ಅಮ್ಮ ಓಡೋಗಿ ಆಫ್ ಮಾಡಿದ್ರು. ಸೊ ಈ ಥರ ವಿಷಯಗಳಲ್ಲಿ ನನಗೆ ತುಂಬಾ ಭಯ ಆಗುತ್ತೆ. ಸೊ ಈ ಥರ ಬಸ್ಟ್ ಏನಾದರೂ ಆಗ್ಬಿಟ್ರೆ ಆಫ್ ಮಾಡೋದಕ್ಕೆ ನನಗೆ ಹೋಗೋದಕ್ಕೇನೆ ತುಂಬಾ ಭಯ ಆಗುತ್ತೆ. ಸೊ ಆ ಥರ ಮಾಡ್ಕೊಂಡ್ಬಿಟ್ಟಿದೆ. ಸೊ ಹಂಗಾಗಿ ಎಲ್ಲರೂ ಹುಷಾರಾಗಿ ಕೇರ್ಫುಲ್ಲಾಗಿ ಅಡುಗೆನ ಮಾಡುವಾಗ ಆಗಿರ್ಬೋದು, ಯಾವಾಗಲೇ ಆಗಿರ್ಬೋದು, ತುಂಬಾ ಕೇರ್ಫುಲ್ಲಾಗಿ ಮಾಡಿ. ಎಷ್ಟು ನಮಗೆ ಅನುಕೂಲ ಇದೆಯೋ ಇದರಿಂದ ಅಷ್ಟೇ ನಮಗೆ ಇದರಿಂದ ಅಪಾಯ ಕೂಡ ಇದೆ. ಸೊ ಹುಷಾರಾಗಿ ನೋಡಿಕೊಂಡು ಮಾಡಬೇಕು. ಯಾವುದೇ ವಿಷಯ ಆಗಿರ್ಬೋದು, ಕರೆಂಟ್ ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು ಆಗ್ಬೋದು ಅಥವಾ ಗ್ಯಾಸ್ ಆಗಿರ್ಬೋದು, ಯಾವುದರಿಂದನೂ ಕೂಡ ನಮಗೆ ತುಂಬಾ ಎಷ್ಟು ಎಲ್ಪ್ ಇದೆ ಅಷ್ಟೇ ಅಪಾಯ ಕೂಡ ಇದೆ. ಸೊ ಹಂಗಾಗಿ ಯಾರೇ ಆಗಿರ್ಬೋದು ತುಂಬಾ ಕೇರ್ಫುಲ್ಲಾಗಿ ಮಾಡಿ. ಸೊ ಇದನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಇನ್ನೇನಪ್ಪ ಅಂತಂದರೆ, ಅದೇ ಈ ಥರ ಏನಾದರೂ ಒಂದ್ಸಲಿ ವಿಷಲ್ ಆಗ್ತಾಯಿದೆ ಅಂತ ಗೊತ್ತಾದರೆ ಒಂಚೂರು ಧೈರ್ಯ ಇರುತ್ತೆ. ಸೊ ಇಲ್ಲಾಂದರೆ ಸೈಡಿಂದ ಎಲ್ಲಿ ಬಂದ್ಬಿಡ್ತಪ್ಪ ಎಲ್ಲಿ ಬಂದ್ಬಿಡುತ್ತಪ್ಪ ಅಂತ ಬಂದು ಬಂದು ನೋಡ್ತಾನೆ ಇರ್ತೀನಿ ಅವಾಗ ಅವಾಗ. ಸೊ ಅವಾಗ ಆದಾಗಿಂದ ಈ ಥರ ಹೆದರಿಕೆ ಆಗ್ತಾಯಿದೆ. ಸೊ ಇವಾಗ ಒಂದು ಎರಡು ವಿಷಲ್ ಆಗಿದೆ, ಇನ್ನೊಂದು ಆಗಲಿ. ಈ ಕಡೆ ರೈಸು ಕೂಡ ಇಟ್ಕೊಂಡಿದ್ದೀನಿ, ಅದು ಇನ್ನೂ ರೈಸ್ ಆಗಿಲ್ಲ. ಸೊ ಈ ವಿಡಿಯೋ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಸೊ ಸಾಂಬಾರು ಇಟ್ಟಿದ್ನಲ್ವ ಸಾಂಬಾರಿಗೆ ಅಂತೇಳಿ, ಸೊ ಅದು ಕೂಡ ವಿಶಾಲ ಆಯಿತು. ಅದ್ರ ಜೊತೆಗೆ ಅನ್ನನೂ ಕೂಡ ಆಗೋಯ್ತು, ಅದನ್ನು ಕೂಡ ಆಫ್ ಮಾಡಿಕೊಂಡೆ. ಸೊ ಈ ವರ್ಷ ಚಾರುನ ಸ್ಕೂಲಿಗೆ ಸೇರಿಸೋಣ ಅಂತ ಅಂದ್ಕೊಂಡಿದ್ದೆ, ಎಲ್ ಕೆ ಜಿಗೆ ಸೇರಿಸೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅವಳಿಗೆ ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿಲ್ಲ ಇನ್ನು. ಸೊ ಹಂಗಾಗಿ ಮೇಡಮ್ ಕಾಲ್ ಮಾಡಿದರು, ಮಗುನ ಸ್ಕೂಲಿಗೆ ಸೇರಿಸ್ತೀರಾ ಅಂತೇಳಿ. ಸೊ ನಮ್ಮ ಹಸ್ಬೆಂಡ್ ಈ ವರ್ಷ ಬೇಡ, ಮುಂದಿನ ವರ್ಷದಿಂದ ಸೇರಿಸ್ಕೊಳ್ಳಿರಂತೆ, ಈ ವರ್ಷ ಬೇಡ, ಅವಳಿಗೆ ಇನ್ನೂ ಏಜ್ ಆಗಿಲ್ಲ, ಇನ್ನೂ ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿಲ್ಲ, ಇನ್ನು ಫೋರ್ ಮಂತ್ಸ್ ಬರಬೇಕು ಅವಳಿಗೆ ತ್ರೀ ಇಯರ್ಸ್ ಕಂಪ್ಲೀಟ್ ಆಗೋಕ್ಕೆ ಅಂತ ಹೇಳಿದರು. ಸೊ ಹಂಗಾಗಿ ಈ ವರ್ಷ ನಾನು ಸ್ಕೂಲಿಗೆ ಹಾಕ್ಲಿಲ್ಲ ಅವಳನ್ನ, ಇಲ್ಲಾಂದಿದ್ರೆ ಈ ವರ್ಷ ಸ್ಕೂಲಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಅದ್ರ ಜೊತೆಗೆ ಅಂಗನವಾಡಿಗೆ ಹಾಕಬೇಕು ಮುಂದಿನ ತಿಂಗಳಿಂದ. ಮುಂದಿನ ತಿಂಗಳು ಟ್ವೆಂಟಿ ಸಿಕ್ಸ್ ಕಂಪ್ಲೀಟ್ ಆದಮೇಲೆ ಹೋಗಿ ಅಂಗನವಾಡಿಲಿ ಅಡ್ಮಿಷನ್ ಮಾಡಿ ಸೇರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಸಂಜೆ ಟೈಮು ಎಲ್ಲಾದರೂ ಟ್ಯೂಷನಿಗೆ ಕಳಿಸಿದ್ರೆ ಅವಳಿಗೆ ಎಲ್ಪ್ ಆಗ್ಬೋದೇನೋ. ಸೊ ನಾವು ಮನೇಲಿ ಹೇಳ್ಕೊಡ್ಬೋದು, ಬಟ್ ಅವಳಿಗೆ ಹೇಳ್ಕೊಡೋದು ಅಷ್ಟು ಇಷ್ಟ ಆಗೋದಿಲ್ಲ. ಯಾಕಂದರೆ ಅಮ್ಮ ಏನೋ ಹೇಳ್ತಿದ್ದಾರೆ, ಹೊಡಿಯಲ್ಲ ಬೈಯಲ್ಲ ಈ ಥರ ಅಂತ ಅಂದ್ಕೊಂಡು ಅವಳು ಹೇಳೋದಿಲ್ಲ, ಏನು ಹೇಳ್ಕೊಟ್ರು ಅಂತ ಅಂದ್ಕೊಂಡು ಸೇರ್ಸೋಣ ಕಣ್ರಿ ಅಂತ ಹೇಳಿದ್ದೀನಿ.
ಹೇಳ್ತಾಳೆ ಏನಪ್ಪ ಅಂತಂದರೆ ಏನೋ ಒಂದು ಹೆದ್ರಿಕೆ ಇರೋಲ್ಲ ಅಮ್ಮ ಅಲ್ವಾ, ಏನು ಮಾಡಲ್ಲ ನನಗೆ ಅಂತೇಳಿ. ಸೊ ಮೈಂಡ್ ಇನ್ನೂ ಮೆಚೂರ್ಡ್ ಆಗಿಲ್ವಲ್ಲ, ಸೊ ಅವಳಿಗೆ ಹಂಗಾಗಿ ಅದಕ್ಕೆ ಅವಳನ್ನ ಈ ವರ್ಷ ನಾನು ಫಸ್ಟು ಟ್ಯೂಷನಿಗೆ ಹಾಕಿ ಅಂಗನವಾಡಿಗೆ ಹಾಕ್ಬಿಡ್ತೀನಿ. ಸೊ ಅಷ್ಟರೊಳಗಡೆ ಸ್ವಲ್ಪ ಮಗುಗೂ ಕೂಡ ಅಡ್ಜಸ್ಟ್ ಆಗಿಬಿಟ್ಟಿರುತ್ತೆ ಓದೋದಕ್ಕೆ. ಇದ್ದಕ್ಕಿದ್ದಂಗೆ ತೊಗೊಂಡೋಗಿ ಸೊ ಸಡನ್ನಾಗಿ ಕರ್ಕೊಂಡೋಗಿ ಹಾಕಿದ್ರೆ ಅವಳಿಗೂ ಕೂಡ ಒಂದು ಸ್ವಲ್ಪ ಹಿಂಸೆ ಆಗ್ಬಿಡುತ್ತೆ. ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಅಡ್ಜಸ್ಟ್ ಆಗಲಿ ಅಂತೇಳಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅವ್ರ ಅಪ್ಪ ಏನು ಹೇಳ್ತಾರೆ ಕೇಳಿ ನೋಡಬೇಕು. ಇನ್ನೂ ಒನ್ ಇಯರ್ ಟೈಮ್ ಇದೆಯಲ್ವ, ಸೊ ಅಷ್ಟರೊಳಗಡೆ ಒಂದು ಫೋರ್ ಮಂತ್ಸು ಇದೆ ಇನ್ನು ಸ್ಕೂಲಿಗೆ ಹಾಕೋದು ಅಂತ ಅನ್ನುವಾಗ ನಾನು ಟ್ಯೂಷನಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪ ಇವಾಗಲೇ ಹಾಕಿದ್ರು ಅದಕ್ಕೂ ಕೂಡ ಹಿಂಸೆ ಆಗುತ್ತಲ್ವ, ಸೊ ಹಂಗಾಗಿ ಅಂಗನವಾಡಿಗೆ ನೆಕ್ಸ್ಟ್ ಮಂತ್ ಕಂಪ್ಲೀಟ್ ಆದಮೇಲೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ನನಗೆ ಅವಳ ಎಜುಕೇಷನ್ ಬಗ್ಗೆ ತುಂಬಾ ಯೋಚನೆಗಳಿದೆ. ಸೊ ಅದನ್ನೆಲ್ಲ ಇವಾಗ ಹೇಳೋದಿಲ್ಲ. ಸೊ ಅದಾದ ನಂತರ ನಾನು ಹೇಳ್ತೀನಿ, ನಿಮ್ಮ ಜೊತೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಅವಳಿಗೆ ಯಾವ ಸ್ಕೂಲಿಗೆ ಹಾಕಬೇಕು, ಮತ್ತು ಅವಳನ್ನ ಯಾವುದು ಟ್ಯೂಷನಿಗೆ ಹಾಕಬೇಕು, ಅವಳಿಗೆ ಎಜುಕೇಷನ್ ಯಾವ ಥರ ಇರಬೇಕು, ಮತ್ತು ಅವಳದು ಅದು ಯಾವುದೇ ಆಗಿರ್ಬೋದು ಅದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತೀವಿ ನಾವು ಇವಾಗಲಿಂದನೇ. ಅವ್ರ ಅಪ್ಪ ಆಗಿರ್ಬೋದು, ನಾನಾಗಿರ್ಬೋದು. ಸೊ ನೋಡೋಣ, ಇನ್ನೂ ಒನ್ ಇಯರ್ ಟೈಮ್ ಇದೆ. ಪಾಪ ಅದಿನ್ನೂ ಚಿಕ್ಕ ಪಾಪ ಅಲ್ವಾ, ನಮ್ಮ ಆಸೆಗೋಸ್ಕರ ಅವಳದು ಆಸೆಗಳನ್ನೆಲ್ಲ ಬಲಿ ಮಾಡೋದಕ್ಕೂ ತುಂಬಾ ಕಷ್ಟ ಅನಿಸುತ್ತೆ. ಸೊ ನೋಡೋಣ ಹೇಗಾಗುತ್ತೆ ಅಂತೇಳಿ. ಇನ್ನೂ ಒಂದು ವರ್ಷ ಟೈಮ್ ಇದೆ, ಅಷ್ಟರೊಳಗಡೆ ಅಂಗನವಾಡಿಗೆ ಹಾಕಬೇಕು. ನೆಕ್ಸ್ಟ್ ಮಂತು ಕಂಪ್ಲೀಟ್ ಆದಮೇಲೆ ನಾನು ಅಂಗನವಾಡಿಗೆ ಸೇರಿಸಿ ಬರ್ತೀನಿ. ಆಮೇಲೆ ಒಂದು ಫೋರ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ಅವಳಿಗೆ ತ್ರೀ ಇಯರ್ಸ್ ಮೇಲೆ ಫೋರ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ನಾನು ಅವಳನ್ನ ಟ್ಯೂಷನಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನು ಸ್ಕೂಲಿಗೆ ಆ ಕಡೆ ಒಂದು ಫೈವ್ ಮಂತ್ಸು ಅಥವಾ ಫೋರ್ ಮಂತ್ಸು ಇರುವಾಗ ಹಾಕೋಣ ಅಂತ ಅವರಪ್ಪ ಹೇಳ್ತಿದ್ದಾರೆ. ಬಟ್ ನೋಡೋಣ ಹೇಗಾಗುತ್ತೆ, ಆ ಥರ ಮಾಡ್ತೀವಿ. ಸೊ ಮತ್ತು ಇನ್ನು ಏನು ಹೇಳೋದಪ್ಪ ಅಂತಂದರೆ, ನೋಡೋಣ. ಅವಳದು ಭಾಗ್ಯಲಕ್ಷ್ಮಿ ಬಾಂಡ್ ಕೂಡ ಬಂದಿದೆ ಇವಾಗ. ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸಿದ್ವಿ, ಅದು ಕೂಡ ಬಂದಿದೆ. ಸೊ ಅದಿದ್ದರೆ ಗೌರ್ಮೆಂಟ್ ಸ್ಕೂಲಿಗೆ ಆಗಬೇಕು ಅಂತ ಹೇಳಿ ರೂಲ್ಸ್ ಇದೆ. ಅಂದರೆ ಗೌರ್ಮೆಂಟಿಗೆ ಯಾವ್ದು ಅಟ್ಯಾಚ್ ಆಗಿರುತ್ತೋ ಸೊ ಆ ಸ್ಕೂಲಿಗೆ ಆಗಬೇಕು. ಸೊ ನೋಡೋಣ, ನಮಗೆ ಎಜುಕೇಷನ್ ಮುಖ್ಯ ಅಲ್ವಾ ಮಗುದು. ಸೊ ಹಂಗಾಗಿ ನಾವು ಯಾವುದು ಸ್ಕೂಲಲ್ಲಿ ಎಜುಕೇಷನ್ ತುಂಬಾ ಚೆನ್ನಾಗಿರುತ್ತೋ ಸೊ ಆ ಸ್ಕೂಲಿಗೆ ಸೇರಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಮೈಂಡಲ್ಲಿ ಒಂದು ಸ್ಕೂಲ್ ಇದೆ, ನೋಡೋಣ, ಆದರೆ ಅದನ್ನೇ ಅದಕ್ಕೇನೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇಯರ್ ನೋಡಬೇಕು. ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯಾವ ಸ್ಕೂಲಿಗೆ ಹಾಕಿದ್ದೀನಿ ಅಂತೇಳಿ. ಸೊ ಪಾಪ ಅದು ಇನ್ನೂ ಚಿಕ್ಕ ಪಾಪು, ಅದಕ್ಕೆ ಏನೂ ಗೊತ್ತಾಗೋದಿಲ್ಲ. ಸೊ ಇವಾಗಿಂದ ನಾನು ಹೇಳ್ಕೊಡ್ಬೇಕು ಅವಳಿಗೂ ಕೂಡ. ಸೊ ಇವಾಗ ಅಮ್ಮನ ಮನೇಲಿ ಇದ್ದಾಳೆ, ಅವಳನ್ನ ಕರ್ಕೊಂಡು ಬಂದು ಅವಳಿಗೂ ಕೂಡ ಎಲ್ಲ ಹೇಳ್ಕೊಡ್ಬೇಕು. ಯಾಕಂದರೆ ಮಕ್ಕಳನ್ನ ಹಾಗೆ ಬಿಟ್ಟರೆ ಆಗೋದಿಲ್ಲ. ಸೊ ಇವಾಗಿಂದನೇ ನಾವು ಟ್ರೈನಿಂಗ್ ಮಾಡಿದ್ರೆ ಮಕ್ಳಿಗೂ ಕೂಡ ಸ್ವಲ್ಪ ಗೊತ್ತಾಗುತ್ತೆ. ಅವರು ಕೂಡ ಸ್ಕೂಲಿಗೆ ಹೋಗಿ ಕುತ್ಕೊಳ್ಳೋ ಥರ ಆಗಿದಾಗ ಮತ್ತೆ ವಾಪಸ್ ಅಮ್ಮ ಬೇಕು ಅಪ್ಪ ಬೇಕು ನಾನು ಮನೆಗೆ ಹೋಗ್ತೀನಿ ಅಂತೇಳಿ ಬರಬಾರ್ದು. ಸೊ ಅಲ್ಲೇ ಕುತ್ಕೊಂಡು ಎಜುಕೇಷನ್ನ ಚೆನ್ನಾಗಿ ಮುಗಿಸ್ಬೇಕು ಮಕ್ಕಳು. ಯಾವುದೇ ಥರ ಪೇರೆಂಟ್ಸ್ ಮೇಲೆ ಕಂಪ್ಲೇಂಟ್ ಬರಬಾರ್ದು ಸ್ಕೂಲಿಂದ ಅಂತೇಳಿ ನನ್ನ ಆಸೆ ಒಂದು. ಸೊ ಅದಕ್ಕೆ ಅಂತೇಳಿ ನಾನು ಒಂದು ಫೋರ್ ಮಂತ್ಸ್ ಆದಮೇಲೆ ಅವಳಿಗೆ ಇನ್ನು ಸ್ಕೂಲ್ ಒಂದು ಫೋರ್ ಮಂತ್ಸ್ ಇದೆ ಅನ್ನೋ ಆವಾಗ ನಾನು ಟ್ಯೂಷನಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ಕಲಿತಾಳಲ್ಲ ಅಂತೇಳಿ ಅದ್ರ ಜೊತೆಗೆ ಅಂಗನವಾಡಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ, ಹಾಗೆ ಮಾಡ್ತೀನಿ. ಸೊ ನೋಡೋಣ ಬನ್ನಿ. ಇವಾಗ ಸಾಂಬಾರಿಗೆ ಇಟ್ಟಿದ್ದೆ ಅಲ್ವಾ, ಸೊ
ಸೊ ಇಲ್ಲಿ ವಿಶಾಲ್ ಕೂಡ ತಣ್ಣಗಾಗಿದೆ. ನಾನಿಲ್ಲಿ ಒಂದು ಎಮ್ ಟಿ ಆರ್ ಸಾಂಬಾರು ಪೌಡರ್ನ ತೊಗೊಂಡಿದ್ದೀನಿ. ಒಂದು ಕಡಾಯಿಗೆ ನಾನು ಒಂದು M T R sambar powder, ಅದ್ರ ಜೊತೆಗೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು ಮತ್ತು ಒಂದು ಟೂ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು ಇಷ್ಟನ್ನು ಹಾಕ್ಕೊತಿದ್ದೀನಿ. ಬೇಕು ಅಂದರೆ ಅರಿಶಿನ ಹಾಕೊಬೋದು. ನಾನಿಲ್ಲಿ ಮೊದಲೇ ಅರಿಶಿನ ಹಾಕಿರೋದ್ರಿಂದ ನಾನು ಇಲ್ಲಿ ಅರಿಶಿನ ಸ್ಕಿಪ್ ಮಾಡ್ತಿದ್ದೀನಿ. ಸೊ ಅರಿಶಿನ ಫಸ್ಟೇ ಆ್ಯಡ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗ ಆ್ಯಡ್ ಮಾಡ್ಕೊಂಡ್ರೂ ಆಗುತ್ತೆ. ಸೊ ಇಷ್ಟನ್ನು ಕೂಡ ನಾನು ಬಿಸಿ ಮಾಡ್ಕೊತಿದ್ದೀನಿ. ಸ್ವಲ್ಪ ಬಿಸಿ ಆಗೋ ಥರ ಬಿಸಿ ಮಾಡ್ಕೊಬೇಕು. ಅಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗಿ ಇದು ಘಮ ಘಮ ಅಂತ ಒಂದು ಸ್ಮೆಲ್ ಬರುತ್ತೆ. ಸೊ ಅಷ್ಟವರೆಗೂ ಇದನ್ನು ನಾವು ಚೆನ್ನಾಗಿ ಈ ಥರ ಹುರ್ಕೊಳ್ಬೇಕು. ಸೊ ನೀವು ಇಲ್ಲಿ ನೋಡ್ಬೋದು, ಬೇಳೆ ಕೂಡ ತುಂಬಾ ಚೆನ್ನಾಗಿ ಬೆಂದಿದೆ, ಆಲೂಗೆಡ್ಡೆ ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ಎಲ್ಲ ಸ್ಮ್ಯಾಶ್ ಆಗೋ ರೀತಿಲಿ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ನಾನು ಚೆನ್ನಾಗಿ ಮತ್ತೆ ಕುದಿಸ್ಕೊತಿದ್ದೀನಿ. ಕುದ್ದಾದ ನಂತರ ನಾನಿಲ್ಲಿ ಮಸಾಲೆನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಮಿಕ್ಸ್ನ ಮಾಡ್ಕೊತಿದ್ದೀನಿ. ಸೊ ಈ ಥರ ಮಾಡ್ಕೊಳ್ಬೇಕು, ಯಾಕಂದರೆ ಗಂಟಾಗಬಾರ್ದು. ಸೊ ಹಂಗಾಗಿ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತಿದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಿ ಬರುತ್ತೆ, ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ಬ್ಯಾಚುಲರ್ಸ್ ಆಗಿರ್ಬೋದು ಅಥವಾ ಅಡುಗೆ ಬರ್ದಿಲ್ಲದೆ ಇರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದಕ್ಕೆ ಕರೆಂಟ್ ಬೇಕು ಅನ್ನೋ ಅವಶ್ಯಕತೆ ಏನೂ ಇರೋದಿಲ್ಲ. ಸೊ ಕರೆಂಟ್ ಇಲ್ಲ ಅಂದರೆ ಸಾಂಬಾರು ಮಾಡ್ಕೊಬೋದು. ತುಂಬಾ ಬೇಗ, ತುಂಬಾ ಈಸಿಯಾಗಿ, ಸಿಂಪಲಾಗಿ ಮಾಡ್ಕೊಬೋದು ಈ ರೆಸಿಪಿನ. ಸೊ ಈ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ನನ್ನ ಚಾನಲಲ್ಲಿ ಇನ್ನೂ ಯಾವ್ಯಾವ ಥರ ರೆಸಿಪಿಗಳನ್ನ ನಾನು ಮಾಡಬೇಕು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ ಮರಿಬೇಡಿ. ಸೊ ಇವಾಗ ನಾನು ಕೊನೆಯಲ್ಲಿ ಒಗ್ಗರಣೆನ ಹಾಕ್ಕೊತಿದ್ದೀನಿ. ಒಗ್ಗರಣೆನ ಹಾಕೋದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು, ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಸಿಡ್ದಾದ ನಂತರ ನಾನು ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಸೊ ಸಾಂಬಾರಿಗೇ ತುಂಬಾ ಚೆನ್ನಾಗಿರುತ್ತೆ. ಸೊ ಟೇಸ್ಟು ಸೂಪರಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೀವು ನೋಡ್ಬೋದು, ನಾನಿಲ್ಲಿ ಕೊನೆಯಲ್ಲಿ ಮತ್ತು ಅದೇ ಪಾತ್ರೆಗೆ ಸ್ವಲ್ಪ ಸಾಂಬಾರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೇ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಸಾಂಬಾರು ಸೂಪರಾಗಿ ಬಂದಿತ್ತು ರೆಸಿಪಿ ಅಂತೂ. ಸೊ ನನಗಂತೂ ತುಂಬಾ ಇಷ್ಟ ಈ ರೆಸಿಪಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಫೈನಲಿ ನಾನು ಇದನ್ನು ಒಂದು ಬೌಲಿಗೆ ಇದನ್ನು ಸರ್ವ್ ಮಾಡ್ಕೊತಿದ್ದೀನಿ. ಸೊ ನೀವು ನೋಡ್ಬೋದು ಸಾಂಬಾರು ಎಷ್ಟು ಸೂಪರಾಗಿ ಬಂದಿದೆ ಅಂತೇಳಿ. ಸೊ ನೋಡಿದ್ರೆ ಒಂದ್ಸಲಿ ಬಾಯಲ್ಲಿ ನೀರು ಬರಬೇಕು, ಆ ಥರ ಬಂದಿದೆ ರೆಸಿಪಿ. ಸೊ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಈ ಸಾಂಬಾರನ್ನ ನಾವು ಇಡ್ಲಿ ಜೊತೆ ಆಗಿರ್ಬೋದು, ರೈಸ್ ಜೊತೆ ಆಗಿರ್ಬೋದು, ದೋಸೆ ಜೊತೆ, ಚಪಾತಿ ಜೊತೆ, ಯಾವುದ್ರ ಜೊತೆ ಏನಾದರೂ ಯೂಸ್ ಮಾಡ್ಕೋಬೋದು. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನಿಮಗೂ ಕೂಡ ಈ ರೆಸಿಪಿ ಈಸಿ ಅಂತ ಅನಿಸಿದರೆ, ಸೊ ನಿಮಗೂ ಕೂಡ ಇಷ್ಟ ಆದರೆ ಈ ರೆಸಿಪಿನ ಒಂದ್ಸಲಿನಾದರೂ ಟ್ರೈ ಮಾಡೋದು ಮರಿಬೇಡಿ. ಸೊ ಇಷ್ಟೆಲ್ಲ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು, ಲೈಕ್ ಮಾಡಿ, ಕಮೆಂಟ್ ಮಾಡ್ತಿರೋದಕ್ಕೆ ತುಂಬಾ thanks. So ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ಅವರೆಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. ಸೊ ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಹೊಸ ವಿಡಿಯೋ ಜೊತೆ. Thank you for watching. Bye bye.